ನಮಸ್ತೆ ಎಲ್ಲರಿಗೂ. ನಾನು ಇವತ್ತು ಫ್ರೂಟ್ಸ್ ಕೇಕನ್ನ ಮಾಡ್ತಾಯಿದ್ದೀನಿ, ಫ್ರೆಶ್ ಫ್ರೂಟ್ಸ್ ಕೇಕ್ನ ಮಾಡ್ತಾಯಿದ್ದೀನಿ. ಕೇಕ್ ಅಂತೂ ಸೂಪರಾಗಿರುತ್ತೆ, ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಇವಾಗ ಸಮ್ಮರ್ ಸೀಸನಲ್ಲಿ ನಾವು ಕೆಲವು ಹಣ್ಣುಗಳನ್ನು ತಿಂತಾ ಇರ್ತೇವೆ, ಪ್ರತಿಯೊಂದು ಹಣ್ಣನ್ನು. ಆವಾಗ ನಾವು ಈ ಥರ ಗ್ಲಾಸ್ ಕೇಕನ್ನು ಮಾಡ್ಕೊಳ್ಳಿ, ತುಂಬಾ ಈಸಿ ಇದೆ ಮಾಡೋದು ಮಾತ್ರ. ಟೇಸ್ಟು ಸಹ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ, ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ ಇದು ಗ್ಲಾಸ್ ಕೇಕು. ಬನ್ನಿ ಯಾವ ಥರ ಮಾಡೋದಂತ ನೋಡೋಣ. ಮೊದಲಿಗೆ ನೋಡಿ, ನಾನು ಡೆಕೋರೇಷನಿಗೆ ಅಂತಂದೇಳಿ ಇದು ಕಲ್ಲಂಗಡಿ ಹಣ್ಣನ್ನು ನಾನು ಕಟ್ ಮಾಡಿ ತೊಗೊತಾ ಇದ್ದೀನಿ ಯಾವ ರೀತಿ ಅಂತ. ಇವಾಗ ನೋಡಿ, ಈ ಥರ ನಿಮ್ಮಲ್ಲಿ ಮೋಲ್ಡ್ ಇಲ್ಲ ಅಂದರೆ ನಿಮ್ಮಲ್ಲಿ ಯಾವುದಿರುತ್ತೋ ಅದರಲ್ಲಿ ಕಟ್ ಮಾಡ್ಕೋಬೋದು. ನಾನು ಈ ಥರ ದಿಲ್ ಶೇಪಲ್ಲಿ ತೊಗೊಂಡು ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಫ್ರೆಶ್ ಮಾಡ್ಕೊಳ್ಳಿ. ನಂತರ ಈ ಥರ ಸೈಡಿಂದ ಕಟ್ ಮಾಡ್ಕೊಳ್ಳಿ. ನಾನು ಡೆಕೋರೇಟಿಗೆ ಅಂತಂದೇಳಿ ಮಾಡ್ತಾ ಇರೋದು ಇದು. ಇವಾಗ ನೋಡಿ, ಈ ಥರ ತಕ್ಕೊಂಡು ಅದು ಸೈಜ್ ಯಾವ ಥರ ಇರುತ್ತೆ ಅದನ್ನು ನೋಡಿಕೊಂಡು ಕಟ್ ಮಾಡಿ ತಗೊಳ್ಳಿ. ನೋಡಿ, ಈ ರೀತಿ ನಾನು ಬ್ಯಾಕ್ ಸೈಡಿಂದ ಈ ಥರ ಕಟ್ ಮಾಡಿ ತಗೋತಾ ಇದ್ದೀನಿ. ಇಲ್ಲಾಂದರೆ ನಿಮಗೆ ರೌಂಡ್ ಶೇಪ್ ಬೇಕು ಅಂದರೆ ನಿಮ್ಮಲ್ಲಿ ಯಾವುದಾದ್ರೂ ರೌಂಡ್ ಶೇಪ್ ಇರುವಂಥ ಪ್ಲೇಟನ್ನು ತಗೊಂಡು ಈ ರೀತಿ ಕಟ್ ಮಾಡ್ಕೋಬೋದು. ಈ ಥರ ಮೋಲ್ಡ್ ಇತ್ತು ಅಂದರೆ ಮೋಲ್ಡ್ ತೊಗೊಂಡು ಕಟ್ ಮಾಡ್ಕೊಳ್ಳಿ. ನೋಡಿ, ಇವಾಗ ದಿಲ್ ಶೇಪು ಚೆನ್ನಾಗಿ ರೆಡಿಯಾಗಿದೆ. ನೋಡಿ, ಈ ರೀತಿ ನಾನು ಚಿಕ್ಕದು ದೊಡ್ಡದು ಅಂತಂದೇಳಿ ಮಾಡ್ಕೋಬೋದು. ನೋಡಿ, ನಾನು ಎರಡನ್ನ ಮಾಡಿ ತೊಗೊಂಡಿದ್ದೀನಿ. ಇವಾಗ ನಾವು ಯಾವ್ಯಾವ ಫ್ರೂಟ್ಸನ್ನು ತೊಗೊಂಡಿನಿ ಅಂತ ತೋರಿಸ್ತಿದ್ದೀನಿ ನೋಡಿ. ಆರೆಂಜ್, ಕಲ್ಲಂಗಡಿ, ಆಮೇಲೆ ದಾಳಂಬ್ರಿ ಬೀಜ, ದ್ರಾಕ್ಷಿ, ಆ್ಯಪಲ್ನ ತೊಗೊಂಡಿದ್ದೀನಿ. ನಿಮ್ಮಲ್ಲಿ ಯಾವುದಿರುತ್ತೆ ಎಕ್ಸ್ಟ್ರಾ ಫ್ರೂಟ್ಸು ಅವೈಲೇಬಲ್ ಇರುತ್ತೆ ಅದನ್ನು ತೊಗೋಬೋದು. ಇವಾಗ ನೋಡಿ, ನಾನು ಒಂದು ಕಡಾಯಿಗೆ 4 ಬೌಲ್ ಆಗೋಷ್ಟು ನೀರನ್ನು ಹಾಕ್ತಾಯಿದ್ದೀನಿ. 4 ಬೌಲ್ಸ್ ಹಾಕ್ತಾಯಿದ್ದೀನಿ. ಇವಾಗ 2 ಟೀ ಸ್ಪೂನಷ್ಟು ಅಗರ್ ಅಗರ್ ಪೌಡ್ರನ್ನ ಹಾಕ್ತಾಯಿದ್ದೀನಿ. 1 ಬೌಲಷ್ಟು ಸಕ್ಕರೆನ ಹಾಕ್ತಾಯಿದ್ದೀನಿ. ಇದು ಪಾಕ ಬರಬೇಕು ಅಂತ ಇಲ್ಲ, ಜಸ್ಟ್ ಇದು ಕರಗಿ ಸ್ವಲ್ಪ ಕುದ್ರೆ ಸಾಕಾಗುತ್ತೆ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊತಿದ್ದೀನಿ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಜಸ್ಟ್ ಇದು ಕರಗಿ ಸ್ವಲ್ಪ ಕುದಿಬೇಕಷ್ಟೇ, ಇಷ್ಟಾದರೆ ಸಾಕಾಗುತ್ತೆ. ಇವಾಗ ನೋಡಿ, ನಾನು ಡೆಕೋರೇಟ್ ಮಾಡ್ತಾಯಿದ್ದೀನಿ. ಒಂದು ಪಾತ್ರೆನ ತೊಗೊಂಡಿದ್ದೀನಿ. ತೊಗೊಂಡು ಇವಾಗ ಕಟ್ ಮಾಡ್ಕೊಂಡಿರುವಂಥ ಕಲ್ಲಂಗಡಿ ದಿಲ್ ಶೇಪನ್ನು ತೊಗೊಂಡಿದ್ದೀನಿ. ಇವಾಗ ನಮಗೆ ಯಾವ ಥರ ಬೇಕಾಗುತ್ತೆ ಆ ಥರ ನಾವು ಡೆಕೋರೇಟ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ ಇದು ಕೇಕು. ನೀವು ಗ್ಲಾಸ್ ಕೇಕ್ ಅಂತ ಅನ್ಬೋದು ಅಥವಾ ಫ್ರೂಟ್ಸ್ ಕೇಕ್ ಅಂತಲೂ ಅನ್ಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ನಾನು ಫಸ್ಟ್ ಲೇಯರ್ನ ರೆಡಿ ಮಾಡ್ತಾಯಿದ್ದೀನಿ. ಇವಾಗ ಫಸ್ಟ್ ಲೇಯರ್ ರೆಡಿ ಆಗಿದೆ. ಇವಾಗ ರೆಡಿ ಮಾಡ್ಕೊಂಡಿರುವಂತಹ ಅಗರ್ ಅಗರ್ ನೀರನ್ನು ಹಾಕ್ತಾಯಿದ್ದೀನಿ.
ಅಗರ್ ಅಗರ್ ನಿಮಗೆ ಪೌಡರ್ ಸಿಗಬೇಕಂದ್ರೆ ನಿಮ್ಮಲ್ಲಿ ಮಾರ್ಕೆಟಲ್ಲಿ ಸಿಗಲಿಲ್ಲ ಅಂದರೆ ಆನ್ಲೈನಲ್ಲಿ ಇರುತ್ತೆ, ಚೆಕ್ ಮಾಡಿ ತೊಗೋಬೋದು. ಇವಾಗ ನೋಡಿ, ನಾನು ಸೆಕೆಂಡ್ ಲೇಯರನ್ನು ಹಾಕ್ತಾಯಿದ್ದೀನಿ. ಈ ರೀತಿ ಮತ್ತೆ ಫ್ರೂಟ್ಸ್ ಡೆಕೋರೇಟನ್ನು ಮಾಡ್ಕೊತಾಯಿದ್ದೀನಿ. ಮತ್ತು ಇವಾಗ ನೋಡಿ, ಈ ರೀತಿ ರೆಡಿ ಮಾಡ್ಕೊಂಡಿರುವಂಥ ಅಗರ್ ಅಗರ್ ನೀರನ್ನು ಹಾಕ್ಕೊಳ್ಳಿ. ಇವಾಗ ಮತ್ತೆ ಮೂರನೇ ಲೇಯರ್ನ ರೆಡಿ ಮಾಡ್ಕೊತಾ ಇದ್ದೀನಿ ನೋಡಿ. ಇದೇ ರೀತಿ 3ರಿಂದ 4 ಲೇಯರು ರೆಡಿ ಮಾಡ್ಕೋಬೋದು. ನಿಮ್ಮಲ್ಲಿ ಎಕ್ಸ್ಟ್ರಾ ಫ್ರೂಟ್ಸ್ ಅವೈಲಬಲ್ ಇದ್ದರೆ ಅದನ್ನು ಆ್ಯಡ್ ಮಾಡ್ಕೊಳ್ಳಿ. ಕಿವಿ ಹಣ್ಣು ಅಥವಾ ಬ್ಲ್ಯಾಕ್ ದ್ರಾಕ್ಷಿನೂ ಆ್ಯಡ್ ಮಾಡ್ಕೋಬೋದು. ಯಾವುದಿರುತ್ತೆ ನಿಮ್ಮಲ್ಲಿ ಫ್ರೂಟ್ಸ್ ಅವೈಲಬಲ್ ಇರುತ್ತೆ ಅದನ್ನು ಆ್ಯಡ್ ಮಾಡ್ಕೊಳ್ಳಿ. ಇವಾಗ ನೋಡಿ, ಮತ್ತೆ ನಾನು ಲಾಸ್ಟಿಗೆ ಹಾಕ್ತಾ ಇರೋದು ಇದನ್ನು. ತುಂಬ ಚೆನ್ನಾಗಿರುತ್ತೆ. ಈ ಥರ ಒಮ್ಮೆ ಮಾಡಿ, ತುಂಬ ಬೇಗ ರೆಡಿಯಾಗುತ್ತೆ ಇದು. ಇದಕ್ಕೆ ಯಾವುದೇ ಥರ ಓನ್ ಬೇಡ, ಏನು ಬೇಡ, ತುಂಬ ಈಸಿಯಾಗಿ ಮಾಡ್ಕೋಬೋದು. ನೀವು ಫ್ರಿಜ್ಜಲ್ಲಿ ಬೇಡ ಅಂತಂದರೆ ನೀವು ಸೈಡಲ್ಲಿ ಇಟ್ಟು ಮಾಡ್ಕೋಬೋದು. ಇವಾಗ ನೋಡಿ, ಲಾಸ್ಟದು ಲೇಯರು 3ರಿಂದ 4 ಲೇಯರು ಮಾಡ್ಕೋಬೋದು. ಇವಾಗ ಹಾಕ್ಕೊಂಡು ಲಾಸ್ಟಿಗೆ ಹಾಕ್ತಾಯಿದ್ದೀನಿ ನೋಡಿ. ನೋಡಿ, ಇದು ಕರೆಕ್ಟಾಗಿ ಆಗುತ್ತೆ. ನಾವು ಯಾವ ಪಾತ್ರೆ ತೊಗೊಂಡಿರ್ತೀವಿ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ ನಾವು ನೀರು ಎಷ್ಟು ತೊಗೋಬೇಕು ಅಂತ. ನಾನು 1 ಲೀಟರ್ ಹಾಲನ್ನು ಹಿಡಿಯುವಂಥ ಪಾತ್ರೆನ ತೊಗೊಂಡಿದ್ದೀನಿ ನೋಡಿ. ಇವಾಗ ಕರೆಕ್ಟಾಗಿ ಆಗಿದೆ. ಇದನ್ನು 2 ತಾಸು ಫ್ರಿಜ್ಜಲ್ಲಿ ಇಡಬೇಕು, ಫ್ರೀಝರಲ್ಲಿ ಇಡಬಾರ್ದು. ಇವಾಗ 2 ತಾಸು ಆಗಿದೆ ನೋಡಿ. ತುಂಬ ಬೇಗ ಬರುತ್ತೆ. ನೀವು ಫ್ರಿಜ್ ಬೇಡ ಅಂತಂದರೆ ಸೈಡು ಇಡ್ಬೋದು, ಅವಾಗೂ ಸಹ ಅಷ್ಟೇ ಇದೇ ಥರ ಬರುತ್ತೆ ನೋಡಿ. ನಾವು ಅಗರ್ ಅಗರ್ ರೆಡಿ ಮಾಡ್ಕೊಂಡ ನಂತರ ಒಂದು 10 ನಿಮಿಷ ಆರಿದ ನಂತರ ಹಾಕಬೇಕು. ಬಿಸಿ ಇರೋದನ್ನು ಹಾಕಬೇಡಿ, ಆರಬೇಕದು ಚೆನ್ನಾಗಿ. ಆರಿದ ಮೇಲೆ ಹಾಕಿ ಅಗರ್ ಅಗರ್ ನೀರನ್ನು ರೆಡಿ ಮಾಡ್ಕೊಂಡಿರುವಂಥ ಜೆಲ್ಲನ್ನು ಇವಾಗ ನೋಡಿ ಸೈಡಿಂದ ಸ್ವಲ್ಪ ಓಪನ್ ಮಾಡ್ಕೊತಾ ಇದ್ದೀನಿ. ಇವಾಗ ಇದನ್ನು ಈ ಥರ ಉಲ್ಟಾ ಇಟ್ಟು ಮಾಡಿದರೆ ಬೇಗ ಬರುತ್ತೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾವು ದಿಲ್ ಶೇಪಲ್ಲಿ ಕಟ್ ಮಾಡಿರುವಂಥ ಕಲ್ಲಂಗಡಿ ಹಣ್ಣು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಇದೇ ಶೇಪ್ ಅಂತಲ್ಲ, ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದರ ಪ್ರಕಾರ ಕಟ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ. ಚಾನಲ್ಗೆ ಹೊಸಬರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನೋಡಿ, ಟೇಸ್ಟಿಯಾಗಿರುವಂಥ ತುಂಬಾ ಚೆನ್ನಾಗಿರುವಂತಹ ಜೆಲ್ ಕೇಕ್ ರೆಡಿಯಾಗಿದೆ. ಜೆಲ್ ಕೇಕ್ ಅಥವಾ ಗ್ಲಾಸ್ ಕೇಕ್ ಅಂತಂದು ಹೇಳುವುದು. ಮತ್ತೆ ಭೇಟಿಯಾಗೋಣ ಮುಂದಿನ ರೆಸಿಪಿಯೊಂದಿಗೆ. Thank you for watching.